ಬಳ್ಳಾರಿಯ ಕೇಂದ್ರ ಸಂವಹನ ಇಲಾಖೆ ವತಿಯಿಂದ ಜಿಲ್ಲೆಯ ಕುರುಗೋಡಿನ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಂವಿಧಾನ ದಿನಾಚರಣೆ ಆಯೋಜಿಸಲಾಗಿತ್ತು. ಶಾಲೆಯ ಆವರಣದಿಂದ ಸಾಗಿದ ಜಾಥಾಕ್ಕೆ ಮುಖ್ಯೋಪಾಧ್ಯಾಯ ಮಲ್ಲಿಕಾರ್ಜುನ ಚಾಲನೆ ನೀಡಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿದ ಜಾಥಾದಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡು ಸಂವಿಧಾನ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಿದರು. ಸಂವಿಧಾನ ರಚನೆ ಕುರಿತ ಚಿತ್ರ ಪ್ರದರ್ಶನ, ರಂಗೋಲಿ ಹಾಗೂ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಗೀತ ಗಾಯನ ಕಾರ್ಯಕ್ರಮ ಗಮನ ಸೆಳೆಯಿತು. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಮುಮ್ತಾಜ್ ನೂರ್ಜಹಾನ್, ಸಂವಿಧಾನದಲ್ಲಿ ಮಹಿಳೆಯರಿಗೆ ಸಮಾನತೆ ಹಕ್ಕು ಕಲ್ಪಿಸುವ ಮೂಲಕ ದೇಶವನ್ನು ಆಳಲು ಅವಕಾಶ ನೀಡಲಾಗಿದೆ ಎಂದು ಹೇಳಿದರು.
ಅಳವಡಿಸ್ಕೋಬೇಕು. ಜಾತ್ಯತೀತ ಧರ್ಮ, ಧರ್ಮ ನಿರಪೇಕ್ಷತೆ, ಸಮಾನತೆ ಹಕ್ಕು, ಧಾರ್ಮಿಕ ಹಕ್ಕು, ಕರ್ತವ್ಯಗಳು, ರಾಷ್ಟ್ರ ಗೀತೆಗೆ ಗೌರವ ಕೊಡುವುದು, ನಾಡ ಗೀತೆಗೆ ಗೌರವ ಕೊಡುವುದು.
ಶಿಕ್ಷಕ ಪಂಪಾಪತಿ, ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಗೌರವಯುತವಾಗಿ ಬದುಕಲು ಸಂವಿಧಾನವು ಅನುವು ಮಾಡಿಕೊಟ್ಟಿದೆ ಎಂದರು.
ನಮಗೆ ಅಲ್ಲೆಲ್ಲ ನ್ಯಾಯ ಸಿಗಬೇಕಂದ್ರೆ ಅದು ಮುಖ್ಯವಾಗಿ ಸಂವಿಧಾನ ಬೇಕು. ಒಂದು ಗೌರವಯುತ ಜೀವನವನ್ನು ನಡೆಸೋದಕ್ಕೆ ನಮಗೆ ಸಂವಿಧಾನ ಅವಶ್ಯಕವಾಗಿದೆ. ಒಂದು ರಾಷ್ಟ್ರವನ್ನು ಅಥವಾ ಮುನ್ನಡೆಸಲು ನಮಗೆ ಸಂವಿಧಾನ ತುಂಬ ಅವಶ್ಯಕ. ಇವತ್ತು ಆ ಒಂದು ಸಂವಿಧಾನವನ್ನು ತಿಳಿದುಕೊಳ್ಳೋದ್ರಿಂದ ನಾವು ಸರ್ಕಾರದ ಬಗ್ಗೆ ತಿಳ್ಕೊಂಡಂಗೆ ಮತ್ತು ಆಡಳಿತದ ಒಂದು ರೂಢಿ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದುಕೊಂಡು.